ನನ್ನ ಸುಧಾಕರ್ ಅಣ್ಣ, BEO ಮೇಲೆ ಅಶೋಕ್ ರೆಡ್ಡಿ ಮೇಲೆ ಯಾಕೆ FIR ಆಯಿತು ಅಂತ ನೀವು JK ಸರ್ನ ಕ್ವಶನ್ ಮಾಡಿದ್ರಲ್ಲ, ಅದು ಕಾರಣ ನಾನು ಕೊಡ್ತೀನಿ. ಯಾಕಂದರೆ FIR ಮಾಡಿಸಿರೋದಕ್ಕೆ ಅದರಲ್ಲಿ ಹೆಸರೆಲ್ಲ ನಾನು ಬರ್ಸಿರೋದು, ಅವ್ರೇನು ಬಂದು ಬರ್ಸಿಲ್ಲ. ಯಾಕೆ ಅವ್ರ ಮೇಲೆ FIR ಆಗಿದೆ ಅಂತಂದರೆ, ನಾನು ನನ್ನ ಕಷ್ಟ ಕೇಳಿಕೊಂಡು BEO office ಹತ್ರ ಹೋಗಿ, ಮೇಡಮ್ ಈ ಥರ ಆಗಿದೆ, ನನಗೆ ಈ ಥರ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದಾಗ, ನಾನು ಒಂದು ಹೆಣ್ಣು ಅಂತಲೂ ನೋಡಿದೆ, ನನ್ನ ಅವ್ರಿಗೆ ಅವರೆಲ್ಲ ಒಂದು ಟೀಮ್ ಆಗಿರೋ ಥರ ನನ್ನ ಹತ್ರ ನಡ್ಕೊಂಡ್ರು. ಆವಾಗಲೇ ನನಗೆ ಡೌಟ್ ಬಂತು. ಅವರು ಒಂದು ತಿಂಗಳಾದ್ರೂ ತನಿಖೆಗೆ ಬಂದಿಲ್ಲ. ಒಂದು ತಿಂಗಳಾದ್ಮೇಲೆ FIR ಆದಮೇಲೆ ಮಾರನೇ ದಿವಸ ಬಂದ್ಬಿಟ್ಟು ಸ್ಕೂಲ್ ಹತ್ರ ನಮ್ಗೆ ಕರ್ಸ್ಬಿಟ್ಟು ಅವಾಗ ವೈಟ್ ಪೇಪರ್ ಮೇಲೆ ಸೈನ್ ಮಾಡಿ ಅಂತ ಹೇಳ್ತಾರೆ ನಮಗೆ. ಯಾಕೆ ಮಾಡಿಸ್ಕೊಬೇಕು ಅವರು? ಅದಕ್ಕೆ ಅವ್ರ ಮೇಲೆ FIR ಆಗಿದೆ. ಅವ್ರು ನಮ್ಮ ಮೇಲೆ ಏನೋ ಒಂಥರ ಕೀಳಾಗಿ ಮಾತಾಡೋ ಥರ, ನಂಗೆ ನೋವು ಆಗೋ ಥರ, ನಾನು ಒಂದು ಹೆಣ್ಣು ಅಂತ, ನನ್ನ ಒಂದು ಹೆಣ್ಣು, ನನ್ನ ಮಗುಗೆ ಈ ಥರ ಆಗಿದೆ, ನನ್ನ ಕಷ್ಟ ಏನು, ಅವರು ಒಂದು ತಾಯಿಯಾಗಿ ಅವ್ರ ಕಷ್ಟ, ಅವ್ರು ನನ್ನ ಕಷ್ಟ ಗೊತ್ತಾಗಲ್ವೇನು ಸರ್? ಅವರೆಲ್ಲ ಒಂದು ಟೀಮ್ ಆಗಿಬಿಟ್ಟು ಆ ಮೇಡಮ್ ಸೇವ್ ಮಾಡೋಕ್ಕೆ ನೋಡಿದ್ರು. ಅದು ನಂಗೆ ಅರ್ಥ ಆಯಿತು, ಇವರೆಲ್ಲ ಒಂದೇ ಬ್ಯಾಚು ಒಂದೇ ಟೀಮ್ ಅಂತ ಅವ್ರ ಹೆಸರು ನಾನೇ ಹಾಕ್ಸಿದ್ದು. ಇನ್ನೊಂದು, ಅಶೋಕ್ ರೆಡ್ಡಿ ಅವ್ರ ಮೇಲೆ ಯಾಕೆ FIR ಮಾಡಿಸಿದ್ದೀನಿ ಅಂತಂದರೆ, ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಮುಂದೆ, ಸರ್ಕಾರಿ ಇನ್ಸ್ಪೆಕ್ಟ್ರ್ ಮುಂದೆ ನಮ್ಮೂರ ಗ್ರಾಮ ಪಂಚಾಯತಿಯವರೆಲ್ಲ ಬಂದಿದ್ದಾರೆ, ಮಾಸ್ಟರ್ಸ್ ಎಲ್ಲರೂ ಬಂದಿದ್ದಾರೆ, ಎಲ್ಲೊಂದು 20-30 ಜನ ಇದ್ದಾರೆ. ಅವ್ರ ಮುಂದೆ ಎಲ್ಲ, ಏನಮ್ಮ ನಿಮಗೆ 34,000 ನಿಮ್ಮ ಮಕ್ಕಳ ಮೇಲೆ ಬಿಸಾಕಿಲ್ವಾ, ಮತ್ತೆ ಮತ್ತೆ ನಿಮ್ಮ ಪಂಚಾಯತಿ ಅಂತ ಕೇಳ್ತಾರೆ ಸರ್. 34,000 ನನ್ನ ಮಗು ಕಣ್ ಬರುತ್ತೆ ಸರ್? ಬರಲ್ಲ. ಇಲ್ಲ, ನಾವು ಇದನ್ನು ನೀವು 34,000 ಬಿಸಾಕಿದ್ರಲ್ಲ ನನ್ನ ಮಕ್ಕದ ಮೇಲೆ, ಆದ್ರೂ ನಾನು ಬಿಡೋದಿಲ್ಲ, ನನ್ನ ಹತ್ರ ಸಾಕ್ಷಿ ಇದೆ, ನಾನು ಹೋರಾಡ್ತೀನಿ, ನನ್ನ ಪರ ಸತ್ಯ ಇದೆ ಅಂತ ನಾನು ಅವ್ರಿಗೆ ಹೇಳಿದಾಗ, ಏಯ್ ಏನ್ చేಸ್ಕೊಂಟಾరు చేసుకోಪೋ ಅಂದ್ರೆ ಬಾಯಿನ ಕೊಡುಕಲು మీరు ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್. ಅವರು ಕೀಳ್ ಜಾತಿ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ. ನಾವೇನು ಜಾತಿ ಬಗ್ಗೆ ಯಾಕೆ ಸರ್ ಎತ್ತಬೇಕು ಅಲ್ಲಿ? ಇದೆಲ್ಲ ಮಾಡ್ಬೋದು. ಪಾಪ JK sir ಬಂದು FIR ನನ್ನ ಕಷ್ಟ ಕೇಳಿ FIR ಮಾಡಿಸಿದ್ದಕ್ಕೆ ಇದು ರಾಜಕೀಯ ಲೆವೆಲಲ್ಲಿ ಹೋಗ್ತಾ ಇದೆ ಅಂತ ನೀವೇ ತಪ್ಪಾಗಿ ತಿಳ್ಕೊಂಡಿದ್ರ ಸರ್. ಈ ಥರ ತಪ್ಪಾಗಿ ತಿಳ್ಕೊಬೇಡಿ. ನೀವು JK ಸಾರು, ನೀವು ಎಲ್ಲರೂ ಒಂದೇನೆ ನಮಗೆ. ದಯವಿಟ್ಟು ಬಂದು ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್. ಜೀವನ ಪೂರ್ತಿ ನನ್ನ ಮಗಳು ಜೀವನ ಕತ್ಲಾಗ್ಬಿಟ್ಟಿದೆ ಸರ್. ಅವ್ನು ನಾನು ನೋಡ್ತಾ ಇದ್ರೆ ಡೈಲಿ ನನಗೆ ಊಟ ಸೇರಲ್ಲ, ನಿದ್ದೆ ಬರಲ್ಲ ಸರ್. ಖಾಲಿ 8 ವರ್ಷಕ್ಕೆ ನನ್ನ ಮಗ ಜೀವನ ಕತ್ಲಾಗ್ಬಿಟ್ಟಿದೆ ಸರ್. ದಯವಿಟ್ಟು ನಿಮ್ಗೆ ಕೇಳ್ಕೊತ ಇದ್ದೀನಿ ಸರ್, ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನಂಗೆ ನ್ಯಾಯ ಕೊಡಿಸಿ ಸರ್. ನಾನು ದುಡ್ಡು ಕೇಳ್ತಾ ಇಲ್ಲ ಸರ್. ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ಅದೊಂದೇ ಸರ್ ನಾನು ಕೇಳೋದು. ದಯವಿಟ್ಟು ಸರ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್, ನನ್ನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಂಬೇಡಿ ಸರ್. ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಮಗು ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್. ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ.
ಮನೆಯಲ್ಲಿ ಮಲಸಿದ್ರು ಸರ್. ಮನೆಯಲ್ಲಿ ಮಗುನ ಯಾರು ಕರ್ಕೊಂಬಂದಿದ್ರು ಅಂತ ಕೇಳಿದ್ರೆ, ನನ್ನ ಮಗ ಈ ಥರ ಅಡುಗೆ ಮಾಡೋ ಅಕ್ಕ ಕರ್ಕೊಂಬಂದು ಮಲಸಿದ್ರು ಅಂದರು. ಅವ್ರು ನಮ್ಮ ಮನೆ ಪಕ್ಕದಲ್ಲಿ ಇರೋದು. ಹೋಗಿ ಕೇಳಿದೆ, ಯಾಕಕ್ಕ ಕಣ್ಣು ಈ ಥರ ಆಗಿದೆ, ಯಾರು ಹೊಡೆದಿದ್ದು, ಮೇಡಮ್ ಹೊಡೆದ್ರು ಅಂತ ಅವ್ನು ಹೇಳ್ತಾ ಇದ್ದಾನೆ. ನಿಜಾನ ಅಂತ ಕೇಳಿದೆ. ಹೌದಮ್ಮ ನಿಜಾನೇ, ಊಟ ಬಡಿಸುವಾಗ ನಾನೇ ನೋಡಿದೆ, ಅದಕ್ಕೆ ಕರ್ಕೊಂಡು ಮನೇಲಿ ಮಲಗಿಸಿದ್ದೀನಿ ಅಂತ ಅವ್ರು ಹೇಳಿದ್ರು. ಇನ್ನು ಅಷ್ಟೊತ್ತಲ್ಲಿ ಮೇಡಮ್ ಅವ್ರು ಕೇಳೋಣ ಅಂತಂದರೆ 4:30 5 ಗಂಟೆ ಆಗಿತ್ತು ಸರ್. ಅವ್ರು ಕೇಳೋದಕ್ಕೆ ಕೇಳೋಕ್ಕಾಗಿಲ್ಲ. ನಾಳೆ ಆದರೂ ಗಲಾಟೆ ಮಾಡ್ತೀನಿ ಅಂತ ನಾನು ಅಕ್ಕ ಹತ್ರ ಹೇಳಿದೆ. ಬೇಡ ಗಲಾಟೆ ಮಾಡಬೇಡ, ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಬಂದಿದ್ದಾರೆ, ಈ 2 ಡ್ರಾಪ್ಸ್ ಕೊಟ್ಟರು ಸರ್ ನನ್ನ ಕೈಗೆ, ಈ ಡ್ರಾಪ್ಸ್ ಹಾಕು ಸರಿ ಹೋಗುತ್ತೆ, ಏನೂ ಆಗಿಲ್ಲ ಅಂತ ಅವ್ರು ಹೇಳಿದ್ರು ಸರ್. ಆಮೇಲೆ ಇನ್ನು ಯಾಕೆ ಸುಮ್ಮನೆ ಗಲಾಟೆ ಮಾಡೋದು, ಮತ್ತೆ ನಮ್ಮ ಮಕ್ಳು ಅಲ್ಲೇ ಓದ್ತಾ ಇರ್ತಾರಲ್ವ, ಹೋಗಿ ಗಲಾಟೆ ಮಾಡಿದ್ರೆ ಮತ್ತೆ ನಮ್ಮ ಮಕ್ಳನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ನಾನು ಹೋಗಿ ಗಲಾಟೆ ಮಾಡಿಲ್ಲ ಸರ್. ಸದ್ಯಕ್ಕೆ ಕಣ್ಣೇನು ಆಗಿರೋದಿಲ್ಲ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ 3 ದಿವಸ ಮನೇಲಿ ಇದ್ದ ನನ್ನ ಮಗ, ಅಮ್ಮ ಬಾ ಸ್ಕೂಲಲ್ಲಿ ಬಿಟ್ಬಿಟ್ಟು ಬಾ, ಮೇಡಮ್ ಹೊಡಿತಾರೆ, 3 ದಿವಸದಿಂದ ರಜಾ ಹಾಕಿದ್ದೀನಿ ಅಂತ ನನ್ನ ಮಗ ಹೇಳ್ದ. ಅದಕ್ಕೆ ಹೋಗಿ ಕರ್ಕೊಂಡೋಗಿ ಬಿಟ್ಬಿಟ್ಟು, ಮೇಡಮ್ ಮತ್ತೆ ಈ ಥರ ಹೊಡಿಬೇಡ, ಯಾಕೆ ಮೇಡಮ್ ಹೊಡೆದಿದ್ದು ಮಗುನ ಅಂತಂದಕ್ಕೆ, ಇಲ್ಲ ಅಕ್ಕ ಯಾರಿಗೂ ಹೊಡಿಯೋಕೆ ಹೋಗಿ ನನ್ನ ಮಗನ ಬಿದ್ದಿದೆ, ಮಿಸ್ಸಾಗಿ ಬಿದ್ದಿದೆ, ಸಾರಿ ಅಕ್ಕ, ಮತ್ತೆ ಇದು ರಿಪೀಟ್ ಆಗಲ್ಲ ಅಂತ ಅವರಂದರು. ನಾನು ಸರಿ ಮತ್ತೆ ಇದು ರಿಪೀಟ್ ಆಗಬಾರ್ದಕ್ಕ ಅಂತ ನಾನು ಹೇಳ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ ಸರ್ ವಾಪಸ್ಸು. ಆಮೇಲೆ 1ನೇ ಕ್ಲಾಸು ಆಯಿತು. 2ನೇ ಕ್ಲಾಸ್ ಬಂದಮೇಲೆ ಅವರು ಖಾಲಿ ಶೆಪೆನ ಮಾಡಿಸ್ಬೇಕು ಅಂತ ಹೆಡ್ ಮೇಸ್ಟ್ರು ಕರೆದ್ಬಿಟ್ಟು ಆಧಾರ್ ಕಾರ್ಡ್ ತೆಗೆಸ್ಕೊಂಬಮ್ಮ ಅಂತಂದ್ರು ಸರ್ ನವಂಬರ್ ತಿಂಗಳಲ್ಲಿ. ಆಮೇಲೆ ಆಧಾರ್ ಕಾರ್ಡ್ ತೆಗೆಸ್ಕೊಂಬರಕ್ಕೆ ಹೋದರೆ ಅವರು ಅಲ್ಲಿ ಕಣ್ಣಿಗೆ ಅದೆಲ್ಲ ಹಾಕಿ ಚೆಕಪ್ ಮಾಡುವಾಗ ಒಂದು ಕಣ್ಣಲ್ಲಿ ದೃಷ್ಟಿ ಇಲ್ಲ ಅಂತಂದ್ರು ಸರ್. ಆಮೇಲೆ ಅಲ್ಲಿಂದ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ. ಹಾಸ್ಪಿಟ್ಲಲ್ಲಿ ಚಿಂತಾಮಣಿ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗಿ ಇಲ್ಲಿ ಏನು ಮಿಷಿನ್ಸ್ ಏನು ಇಲ್ಲಮ್ಮ ಚೆಕಪ್ ಮಾಡೋದಕ್ಕೆ, ಕಣ್ಣು ಒಟ್ಟಿನಲ್ಲಿ ಕಣ್ಣು ಪ್ರಾಬ್ಲಮ್ ಆಗಿದೆ, ಕಣ್ಣಲ್ಲಿ ದೃಷ್ಟಿ ಇಲ್ಲ, ಚೆಕಪ್ ಮಾಡಿದೀವಿ, ಅದರಲ್ಲಿ ಏನು ದೃಷ್ಟಿ ಇರೋ ಥರ ಕಾಣಿಸ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅಂತ ಚಿಂತಾಮಣಿಯಿಂದ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು. ಅಲ್ಲಿ ಹೋದ್ಮೇಲೆ ಅವ್ರು ಅಲ್ಲಿ ಎಲ್ಲ ಚೆಕಪ್ ಮಾಡಿ ಇದೇನೋ ನರ ಎಫೆಕ್ಟ್ ಆಗಿದೆ ಅಂತ ಮಂಜುಳಾ ನೇತ್ರಾಲಯಕ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ರು ಸರ್ ಅವರು. ಮಂಜುಳಾ ನೇತ್ರಾಲಯಕ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ರಲ್ಲೇ ಚಿಕ್ಕಬಳ್ಳಾಪುರದಲ್ಲಿ. ಅಲ್ಲಿ ಹೋಗಿ ಸ್ಕ್ಯಾನಿಂಗು ಚೆಕಪ್ ಎಲ್ಲ ಮಾಡಿಸಿದ್ದೆ. ಅವ್ರು ಇದ್ಕೊಂಡು ನರ ಕಟ್ಟಾಗಿದೆ ಅಂತ ಹೇಳಿದ್ರು. ನಾನು ಸ್ಕ್ಯಾನಿಂಗ್ ಮಾಡುವಾಗ ಏನು ಪ್ರಾಬ್ಲಮ್ ಆಗಿದೆ ಅಂತ ಕೇಳೋದಕ್ಕೆ ನರ ಕಟ್ಟಾಗಿದೆ ಅಂತ ಅವ್ರು ಅಂತಂದ್ರು ಸರ್. ಅಲ್ಲಿಂದ ಮತ್ತೆ ಆ ರಿಪೋರ್ಟ್ ತೊಗೊಂಡು ಮತ್ತೆ ಹಾಸ್ಪಿಟ್ಲಿಗೆ ಬಂದೆ. ಡಾಕ್ಟ್ರ್ ಹತ್ರ ಕೇಳಿದೆ ಸರ್, ನಾನು ಕೇಳಿದೆ ಏನಾಗಿದೆ ಸರ್ ಮಗುಗೆ ಕಣ್ಣಲ್ಲಿ ನರ ಕಟ್ಟಾಗಿದೆ ಅಂತ ಇದ್ದಾರಲ್ಲ, ಕಣ್ಣಿಗೆ ಗಾಯ ಆಗಿಲ್ಲ, ಕಣ್ಣಲ್ಲಿ ರಕ್ತ ಬಂದಿಲ್ಲ, ಹೆಂಗೆ ಸರ್ ನರ ಕಟ್ಟಾಯಿತು ಅಂತ ನಾನೇ ಡಾಕ್ಟ್ರನ್ನ ಪ್ರಶ್ನೆ ಮಾಡಿದೆ. ಮಾಡಿದ್ದಕ್ಕೆ ಅಮ್ಮ ಕಣ್ಣಲ್ಲಿ ದೃಷ್ಟಿ ಕಳ್ಕೊಬೇಕು ಅಂದರೆ ನರನೇ ರಕ್ತನೇ ಬರಬೇಕು ಅಂತದೇನು ಇಲ್ಲ, ಗಾಯನೇ ಆಗಬೇಕು ಅನ್ನೋದು ಏನೂ ಇಲ್ಲಮ್ಮ. ಕಣ್ಣು ಕೆಂಪಗಾಗೋದು, ಕಣ್ಣಲ್ಲಿ ನೀರು ಸೋರೋದು, ಕಣ್ಣು ಊತ ಬರೋದು ಆ ಥರ ಏನಾದರೂ ಯಾವತ್ತಾದ್ರೂ ನಿಮ್ಗೆ ಗಮನಕ್ಕೆ ಬಂದಿತ್ತಾ, ಆ ಥರ ಏನಾದರೂ ಆಗಿತ್ತಾ ಅಂತ ಕೇಳಿದ್ರು. ಅದು ಮೇಡಮ್ ಹೊಡೆದಾಗ ಆ ಥರ ಆಗಿದ್ದು ಅಂತ ನಮ್ಗೆ ಗೊತ್ತು ಸರ್, ಮೇಡಮ್ ಹೊಡೆದಿರೋ ಇದ್ರಿಂದೇ ಮಗು ಕಣ್ಣು ಆ ಥರ ಆಗಿರೋದು ಅಂತ ನಮ್ಗೆ ಗೊತ್ತು. ಸರಿ ಸರ್, ಇದಕ್ಕೆ ಏನು ಮಾಡಬೇಕು, ದೃಷ್ಟಿ ಬರುತ್ತಾ ಸರ್ ಅಂತ ಕೇಳಿದಕ್ಕೆ, ಇಲ್ಲಮ್ಮ ದೃಷ್ಟಿ ಬರೋದು ಗ್ಯಾರಂಟಿ ಇಲ್ಲ, ಆದರೂ ಆಪ್ರೇಷನ್ ಮಾಡಿ ಟ್ರೈ ಮಾಡ್ತೀವಿ, ಮಿಂಟು ಇಲ್ಲಿ ಪೊರೆದು ಇಲ್ಲಿ ಮಾಡ್ತೀವಿ, ಮತ್ತು ನರದ ಆಪ್ರೇಷನ್ ಬೆಂಗಳೂರಿಗೆ ಹೋಗ್ಬೇಕು ಅಂತಂದರು. ನಾನು ಇಲ್ಲೊಂದು ಆಪ್ರೇಷನ್ ಏನು ಅಲ್ಲೊಂದು ಆಪ್ರೇಷನ್ ಏನು ಅಂತ ಊರಿಗೆ ಬಂದ್ಬಿಟ್ಟೆ. ಊರಿಗೆ ಬಂದ್ಬಿಟ್ಟು ಈ ಥರ ಮಾಸ್ಟರ್ಸ್ಗೆಲ್ಲ ತಿಳಿಸಿದೆ ನಾನು, ಸರ್ ಈ ಥರ ಆಗಿದೆ, ಮೇಡಮ್ ಆ ಥರ ಹೊಡೆದಿರೋದ್ರಿಂದ ಮಗು ಕಣ್ಣು ಈ ಥರ ಆಗಿದೆ ಸರ್, ನಿಮ್ಮಿಂದ ಈ ಥರ ಆಗಿದೆ, ನಾನು ಪೊಲೀಸ್ ಸ್ಟೇಷನ್ ಅಂತ ಹೋಗ್ತೀನಿ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮಿಂದ ನನ್ನ ಮಗು ಈ ಥರ ಆಗಿದೆ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಟೀಚರ್ ಮೇಲೆ ಅಂತ ಅಂದರೆ ಅವ್ರು ನನ್ನ ಕೈ ಕಾಲು ಹಿಡ್ಕೊಳಕ್ಕೆ ಬಂದರು ಸರ್. ಇಲ್ಲಮ್ಮ, ನಿನ್ನ ಮಗುಗೆ ಏನು ಬೇಕೋ ಅದು ಎಷ್ಟಾದರೂ ಆಪ್ರೇಷನ್ ಖರ್ಚಾಗಲಿ, ಎಲ್ಲಿಗಾದ್ರೂ ಆಗಲಿ ನಾವು ಕರ್ಕೊಂಡು ಹೋಗ್ತೀವಿ, ಟ್ರೀಟ್ಮೆಂಟ್ ಕೊಡಿಸ್ತೀವಿ, ನಿನ್ನ ಕೈ ಹಿಡ್ಕೊತೀವಿ, ಕಾಲು ಹಿಡ್ಕೊತೀವಿ, ಇದು ಪಬ್ಲಿಕ್ ಮಾಡಬೇಡ, ಯಾರಿಗೂ ಹೇಳ್ಬೇಡ, ಕೇಸು ಕೋರ್ಟ್ ಅಂತ ಹೋಗಲೇಬೇಡ, ಸ್ಕೂಲ್ ಮರ್ಯಾದೆ ಹೋಗುತ್ತೆ ಅಂತ ಅವ್ರು ನಮ್ಮ ಹತ್ರ ಕೇಳ್ಕೊಂಡ್ರು ಸರ್. ಆದರೂ ನಾವು ಊರಲ್ಲಿ ದೊಡ್ಡ ಮನುಷ್ಯರನ್ನೆಲ್ಲ ಗ್ರಾಮ ಪಂಚಾಯತಿಯವ್ರನ್ನೆಲ್ಲ ಹಾಕಿ ಪಂಚಾಯತಿ ಎಲ್ಲ ಮಾಡಿದ್ವಿ ಸರ್. ಅವ್ರ ಮುಂದೆನೇ ಒಪ್ಕೊಂಡ್ರು ಸರ್, ಹೌದು ನಾವು ಹೊಡೆದಿರೋದು ನಿಜ, ಮಗುಗೆ ಏನು ಬೇಕೋ ಎಲ್ಲ ನಾವು ಮಾಡಿಸ್ಕೊಡ್ತೀವಿ ಅಂತ ನಮ್ಮೂರು ದೊಡ್ಡ ಮನುಷ್ಯರ ಮುಂದೆ ಒಪ್ಕೊಂಡ್ರು ಸರ್. ಅವರು ಒಪ್ಕೊಂಡಾದ್ಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಸರ್. ನಾವು ಇದ್ಕೊಂಡು ದುಡ್ಡು ನಮ್ಮ ಕೈಗೆ ಬೇಡ, ನೀವೇ ಬಂದು ನಮ್ಮ ಜೊತೇಲಿ ಇದ್ದು ಮಗುಗೆ ಆಪರೇಷನ್ ಮಾಡಿಸಿ ಅಂತ ನಾನು ಕೇಳಿದೆ. ಆಮೇಲೆ ಅವ್ರು ಇದ್ಕೊಂಡು ಇಲ್ಲ ನಾವು ಬರೋಕ್ಕಾಗೋದಿಲ್ಲ, ಮಕ್ಕಳಿಗೆ ಎಕ್ಸಾಮ್ಸ್ ಇದೆ, ಪ್ರಿಪೇರ್ ಆಗಬೇಕು ಅಂತ ಅಂದರು ಅವರು. ಹಂಗಿದ್ರೆ ನಿಮ್ಮ ದುಡ್ಡು ನಮ್ಗೆ ಬೇಕಾಗಿಲ್ಲ ಅಂತ ನಾವು ಮಗುನ ಕರ್ಕೊಂಡು ಬೇರೆ ಸಂಘದಲ್ಲೆಲ್ಲ ಸಾಲ ಮಾಡಿಕೊಂಡು ಆ ದುಡ್ಡು ಎತ್ಕೊಂಡು ನಾವು ಬೆಂಗ್ಳೂರಿಗೆ ಹೋದ್ವಿ ಸರ್ ಆಸ್ಪತ್ರೆಗೆ. ಅಲ್ಲಿ ಹೋದ್ಮೇಲೆ ಡಾಕ್ಟ್ರು ಬೈದ್ರು ಸರ್ ನಮಗೆ, ಒಂದು ವರ್ಷ ಆಗಿದೆ ಮಗುಗೆ ಈ ಥರ ಆಗಿ ಏನು ಮಾಡ್ತಾ ಇದ್ದೀರಾ, ಎಷ್ಟೊಂದು ನೆಗ್ಲೆಕ್ಟು ನೀವು ಅಂತ ಡಾಕ್ಟ್ರು ನಮ್ಮನ್ನ ಬೈದ್ರು ಸರ್. ಹೆಂಗಾಯಿತು ಯಾಕಾಯಿತು ಅಂತ ಕೇಳಿದ್ರು. ಈ ಥರ ಟೀಚರ್ ಹೊಡೆದಿರೋದ್ರಿಂದ ಈ ಥರ ಆಯಿತು ಅಂತ ನಾನು ಅವ್ರಿಗೆ ಡೀಟೇಲಾಗಿ ಹೇಳಿದೆ. ಅವರೇನೋ ಕಂಪ್ಲೇಂಟು MS ಅದು ಇದು ಅಂತ ಅಂದಿದ್ದಕ್ಕೆ ಅವ್ರನ್ನ ಕರೆಸಿದ್ವಿ ಸರ್. ನಾವು ಕರ್ಸಿದ್ಮೇಲೆ ಡಾಕ್ಟ್ರ್ ಹತ್ರ ಅದೇನೇನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ ಸರ್. ಡಾಕ್ಟ್ರ್ ಹತ್ರನೂ ಒಪ್ಕೊಂಡಿದ್ದಾರೆ ಸರ್ ಅವರು, ನಾವೇ ಮಗುನ ಹೊಡೆದಿರೋದು, ನಮ್ಮಿಂದ ಈ ಥರ ಮಿಸ್ಟೇಕ್ ಆಗಿದೆ ಸರ್ ಅಂತ ಡಾಕ್ಟ್ರ್ ಹತ್ರ ಎಲ್ಲ ಒಪ್ಕೊಂಡು ಡಾಕ್ಟ್ರು ಬೈದಿದ್ದಾರೆ ಸರ್. ಮತ್ತೆ ಇನ್ನೊಂದ್ಸಲ ಈ ಮಗುಗೆ ನೀವು ಮಾಡಿರೋ ನೆಗ್ಲೆಕ್ಟಿಂದ ಒಂದು ಮಗು ಫ್ಯೂಚರ್ ಹೋಗಿದೆ ಕಣ್ರಿ, ಅವರೇನೋ ತುಂಬ ಸೈಲೆಂಟ್ ಜನ, ಅವರು ಪಬ್ಲಿಕ್ ಮಾಡಿಲ್ಲ, ಬೇರೆಯವ್ರು ಆಗಿದ್ರೆ ಇಷ್ಟೊತ್ತಿಗೆ ನಿಮ್ಗೆ ಏನು ಬೇಕೋ ಅದೆಲ್ಲ ಮಾಡಿಬಿಡ್ತಾ ಇದ್ರು, ಪಬ್ಲಿಕ್ಕಿಂದ ನಾವಿರೋದು ಕಣ್ರಿ, ಈ ಥರ ಎಲ್ಲ ಮಾಡಬೇಡಿ, ನಾವು ಗೌರ್ಮೆಂಟ್ ಡ್ಯೂಟಿಯಲ್ಲಿ ಇದ್ದೀವಿ ಅಂತ ನಾವು ಜನರಿಗೆ ಈ ಥರ ತೊಂದರೆ ಕೊಡೋದು ಸರಿ ಅಲ್ಲ ಅಂತ ಅವರು ಡಾಕ್ಟ್ರು ವಾರ್ನಿಂಗ್ ಕೊಟ್ಟು ಕಳಿಸಿದ್ರು ಸರ್. ಆಮೇಲೆ ನಾವು ದುಡ್ಡು ಈಸ್ಕೊಂಡ್ಲೇ ಇಲ್ಲ, ನಾವು ಈಗ ಕಂಪ್ಲೇಂಟ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಮ್ಮೂರು ದೊಡ್ಡ ಮನುಷ್ಯರ ಕೈಯಲ್ಲಿ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಸರ್. ಫೋನ್ ನಾವು ಕೈಗೆ ಈಸ್ಕೊಂಡಿಲ್ಲ ಸರ್. ನಾವು ನೀವು ಹೇಳಿದ್ರಲ್ಲ ನಿನ್ನೆ ದುಡ್ಡು ಈಸ್ಕೊಂಡಿದ್ದಾರೆ, ದುಡ್ಡಿಗೆ ಆಸೆ ಪಟ್ಟಿದ್ದಾರೆ ಅಂತ, ನಾವು ದುಡ್ಡಿಗೆ ಆಸೆ ಪಟ್ಟಿಲ್ಲ ಸರ್, ನಾವು ದುಡ್ಡು ಈಸ್ಕೊಂಡಿಲ್ಲ ಅಂತ ನಮ್ಮೂರು ಮಂಜು ಅಂತ ಇದ್ದಾರೆ, ಅವ್ರ ಫೋನಲ್ಲಿ ನಮ್ಮ ಫೋನ್ ಪ್ಲೇ ಮಾಡಿಸಿದ್ದಾರೆ ಸರ್. ಅಷ್ಟೇ ಸರ್ ನಡೆದಿರೋದು. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಬಿಡಿ ಸರ್, ನಾವು ದುಡ್ಡು ಇಸ್ಕೊಂಡಿಲ್ಲ. ಮತ್ತು ಅಲ್ಲಿಂದ ಬಂದು ಆಪ್ರೇಷನ್ ಒಂದಲ್ಲ ಎರಡಲ್ಲ 3 ಆಪ್ರೇಷನ್ ಆಯಿತು ಸರ್. ನನ್ನ ಮಗುಗೆ ನರಕ ನರಕ ಅನುಭವಿಸಿದ್ದಾನೆ ಸರ್ ಅವನು. 3 ತಿಂಗಳು ಹೊಟ್ಟೆ ಊಟ ಇಲ್ಲ, ಕಟ್ಕೊಳ್ಳೋಕೆ ಬಟ್ಟೆ ಇಲ್ಲ. 3 ತಿಂಗಳು ಮಿಂಟು ಹಾಸ್ಪಿಟ್ಲಲ್ಲಿ ವನವಾಸ ಮಾಡಿದ್ವಿ ಸರ್ ಮಕ್ಕಳನ್ನ ಹಾಕ್ಕೊಂಡು ನಾವು. ಅಷ್ಟೆಲ್ಲ ಕಷ್ಟಪಟ್ಕೊಂಡು ಮನೆಗೆ ಬಂದ್ವಿ. ಡಾಕ್ಟ್ರ್ ಹೇಳಿದ್ರು 3 ತಿಂಗಳು ಕಾದು ನೋಡೋಣಮ್ಮ, ಕಣ್ಣು ದೃಷ್ಟಿ ಬಂದರೂ ಬರ್ಬೋದು ಅಂತ. 3 ತಿಂಗಳು ಕಾದು ನೋಡಿದ್ವಿ, ಚೆಕಪ್ಗೆಲ್ಲ ಹೋದ್ವಿ ಬಂದ್ವಿ. 3 ತಿಂಗಳಾದ್ಮೇಲೆ ದೃಷ್ಟಿ ಬರೋದೇ ಇಲ್ಲಮ್ಮ ಅಂತ ಡಾಕ್ಟ್ರ್ ಹೇಳಿದ್ರು ಸರ್. ಅದೇ ವಿಚಾರ ಹೋಗಿ ಇವ್ರ ಹತ್ರ ನಾನು ಹೇಳಿದೆ ಸರ್. ಹೇಳಿದ್ದಕ್ಕೆ ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಇವಾಗ ವರ್ತನೆ ಮಾಡ್ತಾ ಇದ್ದಾರೆ ಸರ್. ಇಷ್ಟೇ ಸರ್ ನಡೆದಿರೋದು. ಅವಾಗಿಂದ ಸರ್ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಆವಾಗಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸರ್. BO ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್. BO ಆಫೀಸಲ್ಲಿ ಕಂಪ್ಲೇಂಟೇ ಕೊಟ್ಟಿಲ್ಲ, BO ಆಫೀಸಲ್ಲಿ ಇನ್ಫಾರ್ಮೇ ಮಾಡಿಲ್ಲ ಅಂತಂದ್ರಲ್ಲ ಸರ್. ನೋಡಿ ಸರ್, 3ನೇ ತಿಂಗಳು
చెప్పుకో చెప్పుకో.
ಹಬ್ಬ ಶ್ರೀರಾಮನವಮಿ ಹಬ್ಬದ ದಿವಸ ಸಾಕ್ಷಿ ಊರಲ್ಲಿ ಬಂದು ಪೊಲೀಸವರು ತನಿಖೆ ಮಾಡಿ ಸಾಕ್ಷಿ ಎಲ್ಲ ತೊಗೊಂಡು ಹೋದ್ರಲ್ಲ ಸರ್. ಅವರಿಂದನೇ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋದೆ. ಹೋಗ್ಬಿಟ್ಟು ಸರ್ ನಂಗೆ ಇವಾಗ ಕಂಪ್ಲೇಂಟ್ ತೊಗೊಳ್ಳೇಬೇಕು, ನೀವು FIR ಮಾಡಲೇಬೇಕು ಅಂತ ಕುತ್ಕೊಂಡೆ ಸರ್. ಕುತ್ಕೊಂಡಿದ್ದಕ್ಕೆ ಸಬ್ ಇನ್ಸ್ಪೆಕ್ಟ್ರು ಸಾಕ್ಷಿ ತೊಗೊಂಡು ಅವರು ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ, ಚಿಂತಾಮಣಿಗೆ ಹೊರಟೋಗಿದ್ರು. ಅಲ್ಲಿರೋ PC ಹತ್ರ ಎಲ್ಲ ಇಲ್ಲ ಸರ್ ನನಗೆ ಕಂಪ್ಲೇಂಟ್ ತೊಗೊಳ್ಳೇಬೇಕು, FIR ಮಾಡಲೇಬೇಕು ಅಂತಂದರೆ PC ಅವರೆಲ್ಲ ಅಮ್ಮ ಅದು ನಾವು ತಗೊಳಂಗಿಲ್ಲ, ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇದನ್ನ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅದೇನಿದ್ರು ಸಬ್ ಇನ್ಸ್ಪೆಕ್ಟ್ರು ಸರ್ಕಲ್ ಇನ್ಸ್ಪೆಕ್ಟ್ರು ಇಬ್ಬರೇ ತೊಗೊಬೇಕು, ನಾವೆಲ್ಲ ತಗೊಳಕ್ಕಾಗಲ್ಲ, ಅದು ನಿಮ್ಗೆ ಗೊತ್ತೂ ಆಗೋದಿಲ್ಲ, ದೊಡ್ಡ ದೊಡ್ಡವರೆಲ್ಲ ಯಾರ್ಯಾರೋ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅಂತ ಅಂದ್ರು ಸರ್. ಅವಾಗಲೇ ನಮ್ಮ ಮನ್ಸಿಗೆ ಬಂತು ಸರ್, ಇವತ್ತು ಏನೇ ಆಗಲಿ ಎಷ್ಟೊತ್ತೇ ಆಗಲಿ FIR ಮಾಡ್ದಿರ ಇಲ್ಲಿಂದ ಹೋಗ್ಬಾರ್ದು ಅಂತ 5 ಗಂಟೆಲಿ ಹೋಗಿ ಕುತ್ಕೊಂಡಿರೋಳು ಸರ್ ನಾನು. ಅಷ್ಟೊತ್ತಲ್ಲಿ FIR ಮಾಡಿಸುವಂಥ ಅವಶ್ಯಕತೆ ಏನಿದೆ ಅಂತ ಕೇಳ್ತಾ ಇದ್ರಲ್ಲ, ಅಷ್ಟೊತ್ತಿನಲ್ಲಿ ನಾನು ಯಾಕೆ ಸರ್ ಅಲ್ಲಿ ಹೋಗಿ ಕೂತ್ಕೊಬೇಕಾಯಿತು? ನನಗೆ ತಿರುಗಿ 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 ನಂಗೆ ಸಾಕಾಗ್ಬಿಟ್ಟು ಸರ್. ಅಷ್ಟೊಂದು ನನ್ನ ಮಗುಗೆ ಕಣ್ಣು ನೋವು ಆಪ್ರೇಷನ್ ಆಗಿದೆ, ಕಣ್ಣು ನೋವು, ಅವ್ನಿಗೆ ನಿದ್ದೆ, ಅವನಿಗೆ ಟೈಮ್ ಟು ಟೈಮ್ ಡ್ರಾಪ್ಸ್ ಹಾಕಬೇಕು ಅಂತ ಮಗುನ ಕರ್ಕೊಂಡು 1 ತಿಂಗಳು ಸುತ್ತಿದ್ದೀನಿ ಸರ್. ಯಾರು ನಂಗೆ ನ್ಯಾಯ ಕೊಡಿಸ್ಲಿಲ್ಲ. ಅದಕ್ಕೆ ಸರ್ ನಾನು ಬೇಕು ಅಂತಲೇ ಅವತ್ತಲ್ಲಿ ಧರಣಿ ಕೂತ್ಕೊಂಡೆ ಸರ್. ನಾನು ಇವತ್ತು ಎಷ್ಟಾದ್ರೂ ಆಗಲಿ FIR ಆಗಲೇಬೇಕು, ನನ್ನ ಮಗುಗೆ ಈ ಥರ ಆಗಿರೋರು ಸಾಕ್ಷಿ ಆಗಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಬ್ಬ ಮಾಡ್ದಿರ ನಾನು ಅಲ್ಲಿ ಧರಣಿ ಕೂತ್ಕೊಂಡಿದ್ದು ನಾನು ನಿಜನೇ ಸರ್. ಮತ್ತೆ ಊರಿಂದ ಫೋನ್ ಬಂತು ನಮಗೆ, ನಮ್ಮ ಮನೆಯವರು ಫೋನ್ ಮಾಡಿದ್ರು, ಯಾಕೆ ಇನ್ನೂ ಇಷ್ಟೊತ್ತಾಯಿತು ಮನೆಗೆ ಬಂದಿಲ್ಲ ಅಂತ. ಇಲ್ಲ ಇವತ್ತು ನಾವು ಮನೆಗೆ ಬರೋದಿಲ್ಲ, ಎಷ್ಟೊತ್ತಾದರೂ ಆಗಲಿ ಧರಣಿ ಮಾಡ್ತೀನಿ ನಾನು, ನಂಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಎದ್ದು ಬರೋದಿಲ್ಲ ಅಂತ ಊರವ್ರಿಗೆ ಹೇಳ್ದೆ ನಾನು ಫೋನ್ ಮಾಡಿ. ಅವರು ಅವ್ರಿಗೆ ಇವ್ರಿಗೆ ಹೇಳಿ JK sir ಅವ್ರಿಗೂ ಹೋಗಿ ಅವರು ಒಂದು ಹೆಣ್ಮಗಳು ಇಷ್ಟೊತ್ತಲ್ಲಿ ಕೂತ್ಕೊಂಡಿದ್ದಾಳಲ್ಲ ಅವಳ ಕಷ್ಟ ಏನು ಅಂತ ಬಂದು ಅವ್ರು ತನಿಖೆ ಮಾಡಿ ಖುದಾ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಿನ್ನ ಕಷ್ಟ ಏನಮ್ಮ, ಇಷ್ಟೊತ್ತಲ್ಲಿ ಯಾಕೆ ಇಲ್ಲಿ ನೀನು ಕೂತ್ಕೊಂಡಿದ್ಯಾ ಅಂತ ಕೇಳಿದ್ರು ಸರ್. ಈ ಥರ ಎಲ್ಲ ನನ್ನ ಕಷ್ಟ ಹೇಳ್ಕೊಂಡೆ ಸರ್. 1 ತಿಂಗಳು BO office police station operation ಆಗಿರೋ ಮಗುನ ಎತ್ಕೊಂಡು ನನ್ನ ಕಷ್ಟ ಒಂದು ಇದ್ರಲ್ಲಿ ಬರ್ಕೊಂಡು ತಿರುಗಿದ್ರು. ನನ್ನ ಕಷ್ಟ ಯಾರು ಅಂತ ಏನೂ ಕೇಳಿಲ್ಲ ಸರ್. ಪಾಪ JK ಅಣ್ಣ ಬಂದ್ಬಿಟ್ಟು ಒಂದು ಮಗುಗೆ ಈ ಥರ ಅನ್ಯಾಯ ಆಗಿರೋರನ್ನ ಬಿಟ್ಬಿಟ್ಟಿರಲ್ಲ ಕಣ್ರಿ, ಬಿಟ್ಟಿದ್ದೀರಲ್ಲ, ಅವ್ರಿಗೆ ನ್ಯಾಯ ಸಿಗೋ ಥರ ಮಾಡಬೇಕು ಅಂತ ಅವ್ರು ಬಂದು FIR ಮಾಡಿಸಿದ್ರು ಸರ್. ಅವರು ಬರೋದು ಕಾರಣ ಏನು ಅಂದರೆ, ಒಂದು ವಾರದಿಂದ TV9ಅಲ್ಲಿ ಬರ್ತಾ ಇದೆ, ನ್ಯೂಸ್ ಪೇಪರಲ್ಲಿ ಬರ್ತಾ ಇದೆ, ನನ್ನ ಕಷ್ಟ ನೋಡಿದ್ದಾರೆ, ನೋಡಿ ಅವ್ರು ಬಂದು FIR ಮಾಡಿಸಿದ್ದಾರೆ ಅವರು ವಿನಃ ಇದರಲ್ಲಿ ಯಾವುದೇ ರಾಜಕೀಯ ಏನೂ ಇಲ್ಲ ಸರ್. ನನಗೂ ನನ್ನ ಗಂಡಗೆ ರಾಜಕೀಯ ಏನು ಅಂತಲೇ ಗೊತ್ತಿಲ್ಲ ಸರ್. ಕೂಲಿ ಮಾಡ್ತೀವಿ, ಹೊಟ್ಟೆಗೆ ತಿಂತೀವಿ, ಮಕ್ಕಳನ್ನ ಸಾಕೊಂಡು ಮನೇಲಿ ಇರ್ತೀವಿ ಅಷ್ಟೇ ಸರ್. ಊರಲ್ಲಿ ನಮ್ಗೊಂದು ಗಲಾಟೆ ಇಲ್ಲ, ಒಂದು ರಾಜಕೀಯ ಇಲ್ಲ. ಕೂಲಿ ಮಾಡೋದು, ಮಕ್ಕಳನ್ನ ಸಾಕೋದು ಅಷ್ಟೇ ನಮ್ಗೆ ಗೊತ್ತಿತ್ತು ಸರ್. ನನ್ನ ಕಷ್ಟ ನೋಡಿ ನೀವೇ ಬರಬೇಕಾಗಿತ್ತಲ್ವ ಸರ್? ಯಾಕೆ ಸರ್ ಇದು ಗ್ಯಾರಂಟಿ ನ್ಯೂಸ್ಗೆ ಹೋಗಿದ್ನಲ್ಲ ಸರ್ ನಾನು, ಅಲ್ಲಿ ನಿಮಗೆ ಫೋನ್ ಮಾಡಿದ್ರಲ್ಲ ಸರ್, ಯಾಕೆ ಸರ್ ನೀವು ಫೋನ್ ರಿಸೀವ್ ಮಾಡಲಿಲ್ಲ? ಯಾಕೆ ಸರ್ ಮತ್ತೆ ಆದರೂ TV9ನಲ್ಲಿ ಬರ್ತಾ ಇದ್ದೀನಿ, BO office ಹತ್ರ ಧರಣಿ ಮಾಡಿದ್ದೀನಿ, ನ್ಯೂಸ್ ಚಾನಲ್ ಬಂದಿಲ್ವೇನು ಸರ್? ನೀವು ಚಿಂತಾಮಣಿ ತಾಲೂಕಿಗೆ ನೀವು MLA ತಾನೇ ಸರ್, ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿರೋದಿಲ್ವಾ? ನೀವು ನೋಡಿರೋದಿಲ್ವಾ? ಯಾಕೆ ಸರ್ ನೀವು ಬಂದು ನಮ್ಮ ಕಷ್ಟ ಕೇಳಿಲ್ಲ ಸರ್? ಸುಧಾಕರ್ ಸರ್, ಈ ತಾಲೂಕಿಗೆಲ್ಲ ನೀವು ತಂದೆ ಸ್ಥಾನದಲ್ಲಿ ಇದ್ದೀರಾ, ತಂದೆ ಸ್ಥಾನದಲ್ಲಿದ್ದು ನನಗೆ ನ್ಯಾಯ ಕೊಡಿಸ್ಬೇಕು ಸರ್, ನ್ಯಾಯ ಕೊಡಿಸ್ಬೇಕು. ದುಡ್ಡು ಕೇಳಿದ್ದಾರೆ ಅಂತ ನೀವು ನನ್ನ ಬಗ್ಗೆ ಏನು ಗೊತ್ತಿಲ್ಲದೆ ಹೆಂಗೆ ಸರ್ ಮಾತಾಡಿದ್ದೀರಾ ನೀವು? ನಾವು ಕೂಲಿ ಮಾಡ್ಕೊಂಡು ತಿನ್ನೋರೇ ಆದರೂ ಒಬ್ಬರ ಹತ್ರ ಕೈ ಚಾಚೋರಲ್ಲ ಸರ್ ನಾವು. ನಾನು ಕೇಳ್ತಾ ಇರೋದು ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು. ಅವರು 40,000 ಕೊಟ್ಟಿರೋದೇನು ಧರ್ಮ ಕೊಟ್ಟಿದ್ದಾರ? ನನ್ನ ಮಗು ಕಣ್ ಕಿತ್ಕೊಂಡಿಲ್ವೇನು ಸರ್ ಅವರು? ನನ್ನ ಕೈ ಕೊಟ್ಟಿದ್ದಾರ ಕಾಸು? ನನ್ನ ಕಾಸು ಕೇಳಿಲ್ಲ ಸರ್. ನಾನು ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಬಾರ್ದು ಅಂತ ನಮ್ಮೂರಲ್ಲಿ ಅವ್ರಿವ್ರ ಕೈ ಕೊಟ್ಟು ಕಳ್ಸಿದ್ ನನ್ನ ಕೈಗೆ ಬಂದಿಲ್ಲ, ನಾನು ತಗೊಂಡಿಲ್ಲ. ಬೇಕಾದ್ರೆ ನಾನು ತಗೊಂಬಂದು ಯಾರು ಕೊಟ್ಟಿದ್ದಾರ ಕರ್ಕೊಂಡ್ ಬನ್ನಿ ಸರ್. ನನ್ನ ಬಗ್ಗೆ ಏನು ಅಂತ ಗೊತ್ತಿಲ್ಲದೆ ಹೆಂಗ್ ಸರ್ ಮಾತಾಡಿದ್ದೀರಾ? ನನ್ಗೆ ಯಾರು ಸಹಾಯ ಮಾಡಕ್ ಬರ್ತಾರೋ ಅವರೆಲ್ಲ ಕೆಟ್ಟೋರೇನು ಸರ್? ಅದು ಪುನೀತ್ ಸರ್ ಅವರು ಸಾಕ್ಷಿ ಇಟ್ಕೊಂಡಿರೋದಕ್ಕೆ ಅವ್ರು ಸಸ್ಪೆಂಡ್ ಆಗಿದ್ದಾರೆ. JK sir ಬಂದು ನಿಮ್ಗೆ ನ್ಯಾಯ ಮಾಡಿದ್ದಕ್ಕೆ ಅವ್ರು ಕೆಟ್ಟೋರಾಗಿದ್ದಾರೆ. ಇದೆಲ್ಲ ನೀವೇ ಮಾಡ್ಬೋದಾಗಿತ್ತಲ್ಲ ಸರ್? 60 ವರ್ಷ 50 ವರ್ಷ ಆಗಿರೋ ಅವನ್ ಸೇವ್ ಮಾಡ್ತಾ ಇದ್ದಾರೆ. ಇನ್ನು 8 ವರ್ಷ ಸರ್. ಇವಾಗ ನನ್ನ ಮಗುಗೆ ಮೇಡಮ್ ಇಂದ ಕಣ್ ಕಳ್ಕೊಂಡಿದ್ದಾರೆ. ಯಾಕೆ ಸರ್ ಬಂದು ನ್ಯಾಯ ಮಾಡಬಾರ್ದು? ನೋಡಿ ಸರ್, 3ನೇ ತಾರೀಕು 3ನೇ ತಿಂಗಳು BO ಆಫೀಸ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು. ಯಾಕೆ ಸರ್ ಅವ್ರು ತನಿಖೆ ಮಾಡಿಲ್ಲ? ಯಾಕೆ ಸರ್ ಅವ್ರ ಗಮನಕ್ಕೆ ಬಂದಿಲ್ಲ?
ರೆಡಿ ರೆಕಾರ್ಡಿಂಗ್.
ನಾನು ಟೀಚರ್ ಹತ್ರ ನಾನೇ ಮಗು ನಮ್ಮಿಂದ ಮಗುಗೆ ಈ ಥರ ಆಗಿದೆ ಅಂತ ಅವ್ರು ನಿಮ್ಗೆ ಹೇಳ್ಕೊಂಡ್ರಲ್ಲ, ನವೆಂಬರ್ ತಿಂಗಳಿಂದ ಅವ್ರು ನಾವು ಹೇಳ್ತಾ ಇರೋದು ಮಗುಗೆ ಈ ಥರ ಆಗಿದೆ ಅಂತ. ಅವ್ರು ತಪ್ಪಿಲ್ಲ ತಾನೇ? ಅವ್ರು ಯಾಕೆ ಸರ್ BO ಆಫೀಸ್ಗೆ ಇನ್ಫಾರ್ಮ್ ಮಾಡಬಾರ್ದು? ಅವ್ರು ಯಾಕೆ ಸರ್ ಮಕ್ಕಳ ಹಕ್ಕು ಡಿಪಾರ್ಟ್ಮೆಂಟ್ಗೆ ಯಾಕೆ ಸರ್ ಇನ್ಫಾರ್ಮ್ ಮಾಡಬಾರ್ದು? ಅವರೇ ಹೋಗಿ ನಮ್ಮ ಮೇಲೆ ಯಾಕೆ ಸರ್ ಕಂಪ್ಲೇಂಟ್ ಕೊಡಬಾರ್ದು? ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದ್ರೆ, ನಾವು ಟಾರ್ಚರ್ ಕೊಡ್ತಾ ಇದ್ರೆ ಯಾಕೆ ಸರ್ ಅವ್ರು ಆಚೆ ಬರ್ದಿರ ಮುಚ್ಚಿಟ್ಟಿದ್ರೆ? ಯಾಕೆ ಸರ್ ಮುಚ್ಚಿಟ್ರು ಅವರು?
ಅವರು ನನಗೆ ನ್ಯಾಯ ಕೊಡಿಲ್ಲ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮನ್ನ ಅಲ್ಲಲ್ಲಿ ಅಲ್ಲಲ್ಲೇ ಲಾಕ್ ಮಾಡಿ ಲಾಕ್ ಮಾಡಿ ನಮ್ಗೆ ಅವ್ರ ಕಡೆಯಿಂದ ಮೋಸ ಆಗಿದೆ, ಅವ್ರ ಕಡೆಯಿಂದ ನ್ಯಾಯ ಸಿಗಲ್ಲ ಅಂತ ನನ್ಗೆ ಯಾವಾಗ ಗೊತ್ತಾಯಿತೋ ಆವಾಗ ನಾನು ಪಬ್ಲಿಕ್ ಬಂದಿದ್ದು ಸರ್. ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡಿ ಸರ್. ತಂದೆ ಸ್ಥಾನದಲ್ಲಿ ಇದ್ದೀರ, ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್. ದಯವಿಟ್ಟು ಅಂಥವ್ರ ಪರ ಪರ ಮಾತಾಡಬೇಡಿ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್. ನಾನು ಓಡಾಡ್ತಾ ಇರೋದು ನ್ಯಾಯ ಬೇಕು ಅಂತ ಓಡಾಡ್ತಾ ಇದ್ದೀನಿ ಸರ್. ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್.